ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಚೆನ್ನಮ್ಮನ ಕಿತ್ತೂರು ತಾಲೂಕಿನ ದೇವರಶಿಗೆಹಳ್ಳಿ ಗ್ರಾಮದ ಗ್ರಾಮ ದೇವಿಯ ಜಾತ್ರಾ ಮಹೋತ್ಸವ ಅದ್ದೂರಿಯಿಂದ ಜರುಗುತ್ತಿದ್ದು, ದೇವರಸಿಗೆಹಳ್ಳಿ ಗ್ರಾಮ ಭಕ್ತರ ಆಗಮನದಿಂದ ಜನಜಂಗುಳಿಯಿಂದ ಕೂಡಿದೆ. ಗ್ರಾಮದಲ್ಲಿ ಜೋಡು ಗ್ರಾಮದೇವಿಯರು ಇದ್ದು, 28 ವರ್ಷಗಳ ನಂತರ ಜಾತ್ರೆಯನ್ನು ಪ್ರಯೋಗಿಸಲಾಗಿದ್ದು, ಜಾತ್ರೆಯ ನಿಮಿತ್ತ ದೇವಿಯರ ಜೀವಿಯರ ಹೊನ್ನಾಟ, ಉಡಿತುಂಬುವ ಕಾರ್ಯಕ್ರಮಗಳು ಜರುಗುತ್ತಿವೆ. ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಲಕ್ಷಾಂತರ ಜನ ದೇವಿಯರ ದರ್ಶನ ಪಡೆದು ಕೃತಾರ್ಥರಾಗುತ್ತಿದ್ದಾರೆ.
ಗಡಿನಾಡು ಸಮಾಚಾರ ಹಾಗೂ ಸಮಯವಾಣಿ ಯೂಟ್ಯೂಬ್ ಚಾನೆಲ್ ಎಲ್ಲ ವೀಕ್ಷಕರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾವು ರಾಣಿ ಚೆನ್ನಮ್ಮಾಜಿಯ ಪುಣ್ಯ ಸ್ಥಳವಾಗಿರ್ತಕ್ಕಂತಹ ದೇವರಶಿಗೇಳಿ ಗ್ರಾಮದಲ್ಲಿದ್ದೇವೆ. ದೇವರಶಿಗೇಳಿ ಗ್ರಾಮದಲ್ಲಿ ಅತ್ಯಂತ ಭಕ್ತಿಯ ಭಾವದ ಒಂದು ವಾತಾವರಣ ಇಲ್ಲಿ ಎದ್ದು ಕಾಣ್ತಾ ಇದೆ. ಇಲ್ಲಿ ಗ್ರಾಮ ದೇವಿಯ ಜಾತ್ರಾ ಮಹೋತ್ಸವನ ಅದ್ದೂರಿಯಾಗಿ ವಿಜೃಂಭಣೆಯಿಂದ ನಡೆಸಲಾಗ್ತಾ ಇದೆ. ಸುಮಾರು ದಿನಗಳಿಂದ ಇಲ್ಲಿ ನಡೆದಂತ ಒಂದು ಜಾತ್ರಾ ಮಹೋತ್ಸವಕ್ಕೆ ಲಕ್ಷಾಂತರ ಬಂದು ಭಕ್ತರು ಆಗಮಿಸಿ ದೇವಿಯ ದರ್ಶನವನ್ನು ಪಡೆದು ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಸಲ್ಲಿಸಿ ತಮ್ಮ ಭಕ್ತಿ ಭಾವನೆಗಳನ್ನ ಸಮರ್ಪಣೆ ಮಾಡಿದ್ದಾರೆ. ಈ ಜಾತ್ರೆಯನ್ನು ಕುರಿತು ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಈ ಜಾತ್ರೆಯ ಉಸ್ತುವಾರಿಯನ್ನು ವಹಿಸಿಕೊಂಡು ಅತ್ಯಂತ ಸುಸೂತ್ರವಾಗಿ ಜಾತ್ರೆಯನ್ನು ನೆರವೇರಿಸಿಕೊಂಡು ಬಂದಿರತಕ್ಕಂಥ ಈ ಗ್ರಾಮದ ಹಿರಿಯರಾಗಿರ್ತಕ್ಕಂಥ IS Patil sir ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಮಾತಾಡಿಸಿ ಈ ಜಾತ್ರೆ ಕುರಿತು ಅವರನ್ನ ತಮಗೆ ಅವರ ಅಭಿಪ್ರಾಯವನ್ನ ತಿಳಿಸ್ತಾ ಇದ್ದೇವೆ. ಸರ್ ನಮಸ್ಕಾರ.
ನಮಸ್ತೆ.
ತಾವು ಈಗಾಗಲೇ ಈ ಜಾತ್ರೆಯನ್ನು ಅತ್ಯಂತ ಒಂದು ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರ್ತಾ ಇದ್ದೀರಿ ಸರ್. ಸುಮಾರು ದಿನದಿಂದ ಲಕ್ಷಾಂತರ ಭಕ್ತರು ಬಂದು ಇಲ್ಲಿ ದೇವಿಯ ದರ್ಶನ ಪಡೆದು ಕೃತಾರ್ಥ ಆಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾಡಿನ ಜನತೆಗೆ ತಾವೇನ್ ಹೇಳಿಕೆ ಇಷ್ಟಪಡ್ತೀರಿ?
ಎಲ್ಲರಿಗೂ ಮೊದಲನೇದಾಗಿ ಒಂದು ಅಭಿಮಾನದ ಸ್ವಾಗತವನ್ನ ಇಲ್ಲಿ ಕೋರ್ತಾ, ದೇವರಶಿಗೇಳಿ ಅನ್ನುವಂತ ಹೆಸರು ಬರ್ಬೇಕಾದ್ರ ಮೂಲ ಕಾರಣ ನಮ್ಮೂರಾಗಿರುವಂತ ನಮ್ಮೂರಿನ ಆರಾಧ್ಯ ದೈವ ಶ್ರೀ ಜುಂಜೇಶ್ವರ ಸ್ವಾಮಿಯ ಒಂದು ಆಶೀರ್ವಾದ. ಆ ಜುಂಜೇಶ್ವರನ ಒಂದು ಮೂಲತಃ ಈ ಹಳ್ಳಿ ಚಿಕ್ಕ ಹಳ್ಳಿಯಾಗಿತ್ತು. ಜುಂಜಪ್ಪಜ್ಜ ಅಂತ ಹೇಳಿದ್ರ ವಚನಗಳನ್ನ ಕಾಪಾಡುವಂತ, ಬಸವಣ್ಣವರ ವಚನಗಳನ್ನ ಕಾಪಾಡುವಂತ ಒಬ್ಬ ಸೇವಕನಾಗಿ ಕಾರ್ಯವನ್ನ ಮಾಡ್ತಾ ಇರುವಂತ ಒಬ್ಬ ಮಹಾನ್ ಪುರುಷ, ಶಕ್ತಿಶಾಲಿಯಾಗಿರುವಂತ ಮಹಾನ್ ಪುರುಷ. ಆತ ಆ ವಚನಗಳನ್ನ ಕಾಯುವಂತ ಭಕ್ತರನ್ಗೆ ಒಂದು ರಕ್ಷಣೆಯನ್ನ ಕೊಡ್ಲಿಕ್ಕೆ ಆತ ನಮ್ಮೂರೊಳಗೆ ಬಂದ ನೆಲೆ ನಿಂತ ಅನ್ನುವಂಥದ್ದು ಒಂದು ಇತಿಹಾಸ ನಮ್ಮೂರೊಳಗಿರುವಂತದ್ದು. ಆತ ನಿಂತಿರುವಂತ ಒಂದು ಜಾಗದೊಳಗಡೆಗೆ ಒಂದು ಮೂರ್ತಿ ಇತ್ತು. ಪ್ರತಿದಿನ ಒಂದು ಆಕಳು ಅಲ್ಲಿ ಬಂದು ಆ ಹಾಲನ್ನ ಉಣಿಸಿ ಹೋಗ್ತಾ ಇರುವಂತದ್ದನ್ನ ನೋಡಿದಾಗ ಇದೆಲ್ಲ ಸಾಮಾನ್ಯವಾಗಿ ಹಿರೇಮೇಳೆ ಅಂತ ಕರಿತಿದ್ವು ನಾವು. ಹುಲ್ಲಿನ ಇದ್ರೊಳಗಡೆಗೆ ಮುಚ್ಚಿ ಹೋಗಿರುವಂತ ಒಂದು ಉದ್ಭವ ಮೂರ್ತಿ ಇತ್ತು. ಆ ಮೂರ್ತಿಗೆ ಬಂದು ಆಕಳು ಪ್ರತಿದಿನ ಹಾಲು ಕುಡಿಸಿ ಹೋಗ್ತಾ ಇತ್ತು. ಅದನ್ನ ನಮ್ಮ ಊರೊಳಗಡೆ ಇರುವಂತ ಕೆಲವೊಂದು ಹಿರಿಯರೆಲ್ಲ ಸೇರ್ಕೊಂಡು ಅಲ್ಲಿ ಏನೈತೆ ಅಂತ ನೋಡಿದಾಗ ಅಲ್ಲಿ ಒಂದು ಉದ್ಭವ ಮೂರ್ತಿ ಇತ್ತು. ಆ ಉದ್ಭವ ಮೂರ್ತಿಯನ್ನ ಎಲ್ಲ ಅಲ್ಲಿರುವಂತಹ ಜಾಗವನ್ನ ಸ್ವಚ್ಛಗೊಳಿಸಿ ಆ ನಂತರ ಅಲ್ಲಿ ಒಂದು ಚಿಕ್ಕ ದೇವಸ್ಥಾನವನ್ನ ತಯಾರು ಮಾಡ್ತಾರ. ಅದು ಯಾವಪ್ಪ ಅಂದ್ರ ನಮ್ಮೂರಿನ ಆರಾಧ್ಯ ದೈವ ಶ್ರೀ ಜುಂಜೇಶ್ವರ. ಆ ಜುಂಜೇಶ್ವರನ ಕೃಪಾ ಆಶೀರ್ವಾದದಿಂದ ಸಾಮಾನ್ಯವಾಗಿ ನಮ್ಮ ಊರೊಳಗಡೆ ಇರುವಂತಹ ಎಲ್ಲ ದೇವಸ್ಥಾನಗಳನ್ನ ಪ್ರತಿಷ್ಠಾಪನೆಯನ್ನ ಮಾಡಲಾಗಿ, ಹೀಗಾಗಿ ನಮ್ಮ ಊರಿಗೆ ದೇವರು ನೆಲೆಸಿರುವಂತ ಊರನ್ನ ಆ ದೇವರ ಶಿಗೇಳಿ ಅನ್ನುವಂತ ಖ್ಯಾತಿಯನ್ನ ಹೊಂದಿರುವಂತದ್ದು. ಹಾಗಾಗಿ ಆ ದೇವರು ಯಾವಾಗ್ಲೂ ನಮ್ಮ ಊರೊಳಗಡೆಗೆ ನೆಲೆ ನಿಂತಿರುವಂತದ್ದು. ಹಾಗಾಗಿ ಇಲ್ಲಿ ದೇವರಸಿಗೇಳಿ ಅನ್ನುವಂತ ಹೆಸರು ಬಂದಿದೆ ಅಂತ ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದೇನೆ. ಜೊತೆಗೆ ಸುಮಾರು 28 ವರ್ಷಗಳ ಹಿಂದೆ ಇದು ಒಂದು ಗ್ರಾಮದೇವಿಯ ಜಾತ್ರಾ ಮಹೋತ್ಸವನ ನಾವು ಮಾಡಿದ್ದು. ಅದರ ಹಿಂದೆ ನಾವು ನೋಡಿದಾಗ ನಮ್ಮ ಹಿರಿಯರಿಗೆ ಯಾರಿಗೂ ಗೊತ್ತಿಲ್ಲ. ಸಾಮಾನ್ಯವಾಗಿ 48 ವರ್ಷಗಳ ಹಿಂದೆ ಅದ್ರ ಹಿಂದೆ ನಡೆದಿತ್ತು. ಅಂದ್ರೆ ಸಾಮಾನ್ಯವಾಗಿ ಇದು ಈಗ ನಡೀತಾ ಇರುವಂತದ್ದು ಮೂರನೇ ಬಾರಿ ನಮ್ಮ ಊರೊಳಗ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವ ನಡೀತಾ ಇರುವಂತದ್ದು. ಬಹಳಷ್ಟು ಜನ ಭಕ್ತಿ ಭಾವದಿಂದ, ಸಡಗರದಿಂದ ಎಲ್ಲರೂ ತಮ್ಮ ಒಂದು ತನುಮನದಿಂದ ಇಲ್ಲಿ ಕಾರ್ಯವನ್ನ ಮಾಡ್ತಾ ಇರುವಂತದ್ದು. ಸಾಮಾನ್ಯದಲ್ಲಿ ಹಿರಿಯರು ಮಾರ್ಗದರ್ಶನ ಮಾಡಕತ್ತಾರ. ನಮ್ಮ ಯುವ ಶಕ್ತಿ ಇವತ್ತು ಬಹಳಷ್ಟು ಅಚ್ಚುಕಟ್ಟಾಗಿ ದೇವಿಯ ಹೊನ್ನಾಟವನ್ನ, ಅದರ ಕಾರ್ಯವನ್ನ ನಡೆಸಿಕೊಡಕತ್ತಿದಾರ. ಇಲ್ಲಿ ಏನು ಹೇಳ್ತಾರಲ್ಲ, ಹೊಸ ಚಿಗುರು ಹಳೆ ಬೇರು ಇರಲು ಮರ ಸೊಬಗು ಅನ್ನುವಂತ ನಾಣ್ಣುಡಿಯಂತೆ ಹಿರಿಯರು ಮಾರ್ಗದರ್ಶನದೊಂದಿಗೆ ನಮ್ಮ ಊರಿನ ಎಲ್ಲ ಯುವ ಬಂಧುಗಳು ಇವತ್ತಿನ ದಿನ ಜಾತ್ರೆ ಒಳಗಡೆಗೆ ವಿಶೇಷವಾಗಿ ಪಾಲ್ಗೊಳ್ಳೋದ್ರ ಮುಖಾಂತರವಾಗಿ ಇಡೀ ಊರುಗಳಿಗೆ, ಸುತ್ತಲಿನ ಊರುಗಳಿಗೆ ಒಂದು ಮಾದರಿ ಗ್ರಾಮವಾಗಿ ಇವತ್ತಿನ ದಿನ ನಮ್ಮ ದೇವರಸಿಗೇಳಿ
ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ನಮ್ಮೂರಿಗೆ ಗಡಿನಾಡು ಚಾನೆಲ್ ಅವರು, ಯೂಟ್ಯೂಬ್ ಚಾನೆಲ್ ಪ್ಲಸ್ ಪ್ರೆಸ್ ಅವರು ಒಂದು ರಿಪೋರ್ಟ್ ಅನ್ನ ತಗೊಳಕ್ ಬಂದಿದ್ದಾರೆ. ನಮ್ಮ ಜಾತ್ರಾ ಕಮಿಟಿ ಪರವಾಗಿ ಅವರಿಗೆ ಮೊದಲಿಗೆ ಸ್ವಾಗತ. ಹಾಗೂ ಈ ಒಂದು ಜಾತ್ರಾ ಕಮಿಟಿಯ ಒಂದು ರಿಪೋರ್ಟ್ ವರದಿಯನ್ನ ಅವರು ತಮ್ಮ ಪತ್ರಿಕೆಯಲ್ಲಿ ಹಂಚ್ತಾ ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ಊರಿನ ಎಲ್ಲ ಹಿರಿಯರ ಪರವಾಗಿ ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.
ಕೇವಲ ಪ್ರಚಾರ ಅಷ್ಟೇ ಅಲ್ಲ, ಇದು ಮನೆ ಮನೆಗೆ ಎಲ್ಲ ಮಕ್ಕಳು, ಎಲ್ಲ ಯುವಕರು ಕೂಡ ಇವತ್ತಿನ ಬಹಳಷ್ಟು ಭಕ್ತಿ ಭಾವದಿಂದ ಎಲ್ಲ ನಾವೆಲ್ಲ ಇಲ್ಲಿ ಜಾತ್ರೆಯನ್ನು ಮಾಡ್ತಾ ಇದ್ದೇವೆ. ಇದನ್ನ ನೋಡಿರುವಂತ ಅನೇಕ ನ್ಯೂಸ್ ಚಾನೆಲ್ ಅವರು ಕೂಡ ಬರ್ತಾ ಇದ್ದಾರೆ. ತಾಯಿನ ಅವರನ್ನೆಲ್ಲ ಕರೆಸ್ಕೊಳ್ತಾ ಅಂತ ನಮ್ಮ ಭಾವನೆ ಇಲ್ಲಿ. ಹಾಗಾಗಿ ಇಲ್ಲಿ ಸಾಕಷ್ಟು ನ್ಯೂಸ್ ಚಾನೆಲ್ಗಳು ಬರ್ತಿರ್ತಾರ. ಇವತ್ತಿನ ದಿನ ಒಬ್ಬ ನ್ಯೂಸ್ ಚಾನೆಲ್ದವರು ಬಂದು ಈ ಒಂದು ಇಂಟರ್ವ್ಯೂ ಅನ್ನ ಮಾಡಿದ್ರು. ಜೊತೆಗೆ ತಾಯಿಯ ಒಂದು ಜಾತ್ರೆ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನೋದನ್ನ ಇಡೀ ಒಂದು ನಮ್ಮ ರಾಜ್ಯಕ್ಕೆ ಮತ್ತು ನಮ್ಮ ದೇಶಕ್ಕೆ ತೋರಿಸುವಂತ ವ್ಯವಸ್ಥೆ ಮಾಡಕತ್ತಾರ. ಹಾಗಾಗಿ ಗ್ರಾಮಸ್ಥರ ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತೇನೆ.